ಮದ್ದೂರಿನ ಘಟನೆಯನ್ನು ಸಮಸ್ತ ಪಕ್ಷಾತೀತವಾಗಿ ಹಿಂದೂಗಳ ಸ್ವಾಭಿಮಾನದ ಬದುಕು, ನಮ್ಮ ಪರಂಪರೆ ಸಂಪ್ರದಾಯ, ಮದ್ದೂರಲ್ಲಿ ಗಣೇಶನ ವಿಸರ್ಜನೆ ಮಾಡೋಂಥ ಸಂದರ್ಭದಲ್ಲಿ ಯಾವ ಅಲ್ಪಸಂಖ್ಯಾತ ಗುಂಡಗಳು ಶಾಂತಿಯುತವಾಗಿ ಗಣೇಶನ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಕಲ್ಲು ತೂರಾಟ ಮಾಡಿ ನಮ್ಮ ಹಿಂದೂ ದೇವಾನುದೇವತೆಗಳ ಜೊತೆಗೆ ಹಿಂದೂಗಳಿಗೆ ಅಪಮಾನ ಮಾಡಿದರೆ ಈ ಸರ್ಕಾರ ಅಂಥವ್ರ ಬಗ್ಗೆ ಮೃದು ಧೋರಣೆ ತೋರಿಸ್ತಾ ಇದೆ. ನಾನು ಸರ್ಕಾರ ಕೇಳ್ತೀನಿ, ನೀವು ಕೇವಲ ಅಲ್ಪಸಂಖ್ಯಾತರ ಪರವಾಗಿ ನಿಮಗೆ ಮತ ಹಾಕಿದ್ರ, ಅಲ್ಪಸಂಖ್ಯಾತರ ಪರವಾಗಿ ಆಡಳಿತ ಮಾಡ್ತಾಯಿದ್ದೀರಾ? ನಾವು ಹೇಳ್ತಾ ಇದ್ದೀವಿ, ಹಿಂದೂ ಮುಸಲ್ಮಾನ್ ಕ್ರೈಸ್ತರು ಭಾರತ ಮಾತೆಯ ಮಕ್ಕಳು. ಯಾವ ಜಿ ಪರಮೇಶ್ವರ್ ಕೇಳ್ತೀನಿ, ಹಿಂದೂ ಸಂಘಟನೆಗಳು ಏನು ಮೊನ್ನೆ ಗಣೇಶನ ಉತ್ಸವದ ಮೇಲೆ ಕಲ್ಲು ತೂರಾಟ ಮಾಡಿದ ಮೇಲೆ ನಿನ್ನೆ ದಿವಸ ಹಿಂದೂ ಸಂಘಟನೆಗಳು ಶಾಂತಿಯುತವಾಗಿ ಮೆರವಣಿಗೆ ಮಾಡೋ ಸಂದರ್ಭದಲ್ಲಿ ಈ congress ಇನ ಈ ಸರ್ಕಾರದ ಏಜೆಂಟ್ಗಳು ಆಗಿ ಪೊಲೀಸರು ನಾಚಿಕೆ ಬೇಕು ಇವರಿಗೆ. ಕಾಲ್ತುಳದಲ್ಲಿ 11 ಜನ ಸಾವನ್ನಪ್ಪಿದಾಗ ನಿಮ್ಮನ್ನು 5 ಜನ ಸಸ್ಪೆಂಡ್ ಮಾಡಿಲ್ಲ, ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿಲ್ವಾ? ಯಾವ ಪೊಲೀಸ್ನವರು ನಮ್ಮ ಹಿಂದೂಗಳ ಮೇಲೆ, ಅಮಾಯಕರ ಮೇಲೆ, ಮಹಿಳೆಯರ ಮೇಲೆ ಲಾಠಿ ಚಾರ್ಜ್ ಮಾಡಿ ಆ ಮಹಿಳೆ ಕಿರ್ಚೋದು ನೋಡಿದರೆ, ಅಕ್ಕರಿಂದ ನೋಡಿದರೆ ನಮಗೆ ರಕ್ತ ಕುದಿಯುತ್ತೆ.
ನಿನ್ನೆ ಭದ್ರಾವತಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದಾರೆ.
ಈ ಮದ್ದೂರಿನ ಘಟನೆಯನ್ನು ಇಡೀ ಮನುಕುಲಕ್ಕೆ ಅವಮಾನ. ನಾವು ಹೇಳ್ತಾ ಇದೀವಿ, ಕೇವಲ ಬಂಧಿಸೋದು ನಾಟಕೀಯ ಬಂಧಿಸೋದಲ್ಲ, ಆ ನನ್ನ ಮಕ್ಕಳನ್ನ ಎಡೆಮುರಿ ಕಟ್ಟಬೇಕು, ಎಡೆಮುರಿ ಕಟ್ಟಬೇಕು ಮತ್ತು ಅಂಥವ್ರ ನರಗಳ ಕಸಿ ಮಾಡಬೇಕು. ಗುಂಡಿಟ್ಟು ನೇರವಾಗಿರ್ತೀನಿ, ಇದು ವಿವಾದಾತ್ಮಕ ಹೇಳಿಕೆ ಅಲ್ಲ, ಅನಿವಾರ್ಯವಾಗಿ ನಾವು ಹಿಂದೂಗಳ ಪರವಾಗಿ ಹೇಳಬೇಕಾಗಿದೆ. ಹಿಂದೂ ದೇಶ, ಭಾರತ ದೇಶ ಜಾತ್ಯತೀತ ದೇಶ ನಿಜ, ಆದರೆ ಹಿಂದೂ ರಾಷ್ಟ್ರ ಇದು. ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಿದರೆ, ಹಿಂದೂಗಳಿಗೆ ಅಪಮಾನ ಮಾಡಿದರೆ ಸಹಿಸಲ್ಲ. Siddaramaiah ನವರೇ, dk shivakumar ಅವರೇ, ಪರಮೇಶ್ವರ್ ಅವರೇ, ನಿಮಗೆ ಹಿಂದೂಗಳು ಓಟ್ ಕೊಟ್ಟಿಲ್ವಾ? Siddaramaiah ನ ಹೆಸರಲ್ಲಿ ರಾಮಾದನ್ ಅಂತ ಅವ್ರು ಹೇಳ್ತಾರೆ, ರಾಮನ ಮುಂದೆ ಕಟ್ಟಿಸಿ ಅಂತ ಹೇಳ್ತಾರೆ. dk shivakumar Shiva ಅಂತ ಹೇಳ್ತಾರೆ, ನಿಮ್ಮ ತಂದೆ ತಾಯಿ ಎಷ್ಟು ಒಳ್ಳೆಯ ಹೆಸರು. ಪರಮೇಶ್ವರ್ ನೋಡಿ, siddaramaiah ನವರು, dk shivakumar Shiva, Parameshwar, ಇವ್ರು 3 ಜನ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇದ್ದಾರೆ. ನಾವು ಹೇಳ್ತಾ ಇದೀವಿ, ಯಾವನು ಭದ್ರಾವತಿ ಇರ್ಬೋದು, ಎಲ್ಲೇ ಇರ್ಬೋದು, ಪಾಕಿಸ್ತಾನ್ ಜಿಂದಾಬಾದ್ ಅಂತಂದವ್ರನ್ನ ಗಣೇಶನ ಉತ್ಸವದ ಮೇಲೆ ಮೆರವಣಿಗೆ ಮಾಡೋ ಸಂದರ್ಭ ಕಲ್ ತೂರಾಟ ಮಾಡಿದ ನನ್ನ ಮಕ್ಕಳನ್ನ ಸುಮ್ಮನೆ ಬಿಡಬಾರ್ದು, ಗುಂಡಿಟ್ಟು ಹೊಡಿಬೇಕು. ಆವಾಗ ನಮ್ಮ ಈಗಾಗಲೇ ಹಿಂದೂಗಳು ಸಾಕಷ್ಟು ಜನ ಬಲಿ ಪಡ್ತಾರೆ. ಈ ಅನಾಹುತಗಳಾಗಬಾರ್ದು ಅಂದರೆ ಮುಲಾಜಿಲ್ದಂಗೆ ನಾನು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ಇಲ್ಲ ಇದ್ದರೆ ಈ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ, ಜನ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾರೆ ಅಂತೇಳಿ ಈ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ.
ಭದ್ರಾವತಿ ಈ ರೀತಿ ಎಲ್ಲ
ಭದ್ರಾವತಿ ಇರ್ಬೋದು, ನಮ್ಮ ರಾಜ್ಯದಲ್ಲಿ ನೋಡಿ ವಿಧಾನಸೌಧ ಮೂರನೇ ಮಾಡಿಯಲ್ಲಿ ಈ congress ಸರ್ಕಾರ ಯಾವ ನೀಚ ಮಟ್ಟಕ್ಕೆ ಇಳ್ತಾರೆ ಅಂದರೆ, ಆ ಏನು ವಿಧಾನಸೌಧ ಮೂರನೇ ಮಾಡಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಅಯೋಗ್ಯರನ್ನ FSL ವರದಿ ಬರಬೇಕು. ನಾಚಿವಾಗಲಿ ನಿಮಗೆ. ವಿಧಾನಸೌಧ ಪವಿತ್ರವಾದ ಅದು ಮಂದಿರ, ನಮಗೆ ವಿಧಾನಸೌಧ ಭಾಳ ಪವಿತ್ರವಾಗಿದ್ದು ನಮಗೆ ಒಂದು ಮಂದಿರ ಮಠ ಇದ್ದಂಗೆ ಅದು. ಈ ರಾಜ್ಯದ ಕಾನೂನನ್ನು ಶಾಸನವನ್ನು ತಯಾರು ಮಾಡ್ತಕ್ಕಂಥ ವಿಧಾನಸೌಧ ಪವಿತ್ರವಾದ ಸೌಧದಲ್ಲಿ ಯಾವನೇ ಅಯೋಗ್ಯರು ಜಿಂದಾಬಾದ್ ಅಂತ ಕೂಗಿದಾಗ ನೀವು ಅವರ ನನ್ನ ಮಕ್ಕಳನ್ನ ಎಡೆಮುರಿ ಕಟ್ಟಿದ್ರೆ ಈ ಅಟ್ಟಾಸಿಂದ ಅಲ್ಪಸಂಖ್ಯಾತ ಗುಂಡುಗಳು ಮೆರೀತಿರಲ್ಲ. ಹೋಟಿಗೋಸ್ಕರ ಈ congress ಸರ್ಕಾರ ಹಿಂದೂಗಳಿಗೆ ಅಪಮಾನ ಮಾಡ್ತಾರೆ, ಅಲ್ಪಸಂಖ್ಯಾತರ ಓಲೈಸಕ್ಕಂಥ ಪ್ರಯತ್ನ ಮಾಡ್ತಾರೆ. ಇದು ಭಾಳ ಸಹ ನಡೆಯಲ್ಲ. siddaramaiah ನವರೇ, ನಿಮ್ಮ ಸರ್ಕಾರ ಈ ಧರ್ಮಸ್ಥಳ ಇರ್ಬೋದು, ಈ ನಾಡು ದೇವತೆ ಚಾಮುಂಡಿಗೆ ಅಪಮಾನ ಮಾಡಿದಂಥವ್ರು, ಪವಿತ್ರವಾದ ಧರ್ಮಸ್ಥಳ ಅಪಚಾರ ಮಾಡಿದಂಥವ್ರು, ನಿಮ್ಮನ್ನು ಭಗವಂತನ ಕ್ಷಮಿಸಲ್ಲ. ಈ ರಾಜ್ಯದ ಜನ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ ಅಂತೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ.
ಭದ್ರಾವತಿ ಪೊಲೀಸ್ ಠಾಣೆಯಲ್ಲಿ ಸ್ವಯಂ ಪ್ರೇರಿತ ದೂರು ದಾಖಲಿಸ್ಕೊಂಡಿದ್ದಾರೆ ಪೊಲೀಸರು. ಆದ್ರೆ ಭದ್ರಾವತಿ ಶಾಸಕರು ಹೇಳ್ತಾರೆ ಆ ರೀತಿ ಕೃತ್ಯ ಇಲ್ಲ ಅಂತ. ತನಿಖೆ
ನಾನು ಹೇಳ್ತೀನಿ, ನಾಚಿಕೆ ಆಗ್ಬೇಕು ಇವ್ರಿಗೆ. ವಿಧಾನಸೌಧ ಮೂರನೇ ಮಾಡಿಯಲ್ಲಿ ಕೂಗಿದಾಗ ಅವರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಪರಮೇಶ್ವರು ಅವ್ರು ಏನು ಹೇಳಿದರು? FSL ವರದಿ ಬರಬೇಕು. ಯಾವ FSL ವರದಿ ಬರ್ಬೇಕ್ರಿ? ವಿತ್ ಆಡಿಯೋ ಇದೆ, ವಿಡಿಯೋ ಇದೆ, ಮಾಧ್ಯಮದಲ್ಲಿ ವರದಿ ಆಗಿದೆ. ಇನ್ನೂ ನಿಮಗೆ ಉದಾಹರಣೆ ಬೇಕಾ? ಇವರು ಬೇಲಿಗೆ ಹೊಟ್ಟೆ ಕಿಚ್ಚ ಸಾಕ್ಷಿ ಅಂತಾರೆ ಹಳ್ಳಿಗಳಲ್ಲಿ, ಆ ರೀತಿ ಇವರಲ್ಲ ನೋಡಿ. ಇವತ್ತು ಅಲ್ಪಸಂಖ್ಯಾತ ಗುಂಡುಗಳು ಭಾಳಷ್ಟು ಕಡೆ ನೋಡಿ. ಪಾಕಿಸ್ತಾನ ಇಂಡಿಯಾ ಕ್ರಿಕೆಟ್ ಆಡೋ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಾರೆ ಅಲ್ಪಸಂಖ್ಯಾತ ಗುಂಡಗಳು. ಅವರು ನಮ್ಮ ದೇಶಕ್ಕೆ ಅಪಮಾನ ಅವಮಾನ ಮಾಡ್ತಾರೆ. ನಾನು ಹೇಳ್ತೀನಿ, ಯಾವ ಅಲ್ಪಸಂಖ್ಯಾತ ಗುಂಡುಗಳು ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ, ಗಣೇಶನ ಉತ್ಸವದ ಮೇಲೆ ಕಲ್ತೂರಾಟ ಮಾಡ್ತಾರೆ, ಆ ನನ್ನ ಮಕ್ಕಳನ್ನ ಎಡೆ ಮೂರಿ ಕಟ್ಟೋದಷ್ಟೆಲ್ಲ ಕಂಡಲ್ಲಿ ಗುಂಡಿ ಹೊಡಿಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ಕ್ರಿಮಿನಲ್ ಕೇಸ್ಗಳನ್ನು ವಾಪಸ್ ತಗೊಂಡಿದ್ದು ಕುಮ್ಮಕ್ಕು ಕೊಟ್ಟಂಗ ಆಯ್ತು.
ಇದೇ ನೋಡಿ, ಇವರೆಲ್ಲ ಬ್ರದರ್ಸ್ ಅಂತ ಹೇಳ್ತಾರೆ. ಮೈಸೂರು ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿದರು, ಹುಬ್ಬಳ್ಳಿ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿದರು, ಪೊಲೀಸ್ನವರಿಗೆ ಕಲ್ತೂರಾಟ ಮಾಡ್ತಾರೆ. ಈ ಪೊಲೀಸ್ನವ್ರು ಹಂಗಿದ್ರೆ congress ಏಜೆಂಟ್ರೇ ಕೆಲಸ ಮಾಡ್ತಾರೆ. ನಾನು ಹೇಳ್ತಾ ಇದ್ದೀನಿ, ಯಾವ ಸರ್ಕಾರ ಶಾಶ್ವತ ಅಲ್ಲ. ರಕ್ಷಣೆ ಇಲಾಖೆಯವರೇ, ಕಾಲು ತುಳಿತಕ್ಕೆ ಒಳಗಾದಾಗ 11 ಜನ ಬಲಿಯಾದಾಗ ನಿಮ್ಮನ್ನು ಬಲಿ ಪಡೆದಾನೆ. ಸ್ವಾಭಿಮಾನಿಗಳಾಗಿ ಈ ನಾಡಿನ ನೆಲದ ಕಾನೂನನ್ನು ಗೌರವಿಸ್ತಂಥ ಕೆಲಸವನ್ನು ಮಾಡಿರಿ. ನಿನ್ನೆ ಸಹ ಪರಮೇಶ್ವರ್ ಹೇಳ್ತಾರೆ, ಹಿಂದೂ ಸಂಘಟನೆ ಮೇಲೆ ಅಪಚಾರ ಮಾಡ್ತಾರೆ, ಕಲ್ ತೂರಾಟ ಮಾಡಿರ್ತಾರೆ. ಕಲ್ ತೂರಾಟ ಮಾಡಿದ್ದು ಅಲ್ಪಸಂಖ್ಯಾತ ಗುಂಡಗಳು. ಧನ್ಯವಾದಗಳು.
ಅಲ್ಲ ಸರ್, ಇಂಥ ವಿಚಾರದಲ್ಲಿ.